ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿವಿಧ ಮಾಹಿತಿಗಳು ಮಾಹಿತಿ ಖಜಾನೆಯಲ್ಲಿ. ಕೇಳಿ ಸ್ಪರ್ಧಾ ಸಿಂಚನ.
ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಹಾಗೂ ಇನ್ನಿತರ ಮಾಹಿತಿಗಳು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಇಂದಿನಿಂದ ನಿಮ್ಮ ನೆಚ್ಚಿನ ವಾಹಿನಿಯಲ್ಲಿ ಕೇಳಿ ಭಾರತೀಯ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಿಮ್ಮ ಜೊತೆಯಾಗಿರೋದು ನಿಮ್ಮ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆಯಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ತರಗತಿಯಲ್ಲಿ ನಾವು ಹೊಸ ಧರ್ಮಗಳ ಉದಯ ಅನ್ನುವಂತಹ ವಿಷಯವನ್ನು ಇತಿಹಾಸ ವಿಷಯದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಹೊರಟಿದ್ದೀವಿ. ಇದರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಮೇನ್ ಏನು ವಿಷಯ ಬರುತ್ತೆ ಅದನ್ನು ಮಾತ್ರ ಇಲ್ಲಿ ನಾನು ಹೇಳೋದಕ್ಕೆ ಹೊರಟಿದ್ದೀನಿ. ಅಷ್ಟೇ ಅಲ್ಲದೆ ಕೆಲವೊಂದು ಕೀ ಪಾಯಿಂಟ್ಸ್ಗಳನ್ನು ಕೂಡ ನಾನಿಲ್ಲಿ ನಿಮಗೆ ನೀಡ್ತೀನಿ. ಅದರಿಂದ ಮುಂದೆ ಬರುವಂತಹ ಎಲ್ಲ ಪರೀಕ್ಷೆಗಳಿಗೂ ನಿಮ್ಮೆಲ್ಲರಿಗೂ ಕೂಡ ಸಹಾಯಕವಾಗಲಿ ಅಂತಕ್ಕಂತಹ ಉದ್ದೇಶ ನನ್ನದು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ಸಿಗುತ್ತೆ, ಫ್ರೀಯಾಗಿ ಸಿಗುತ್ತೆ. ಬನ್ನಿ, ಹೆಚ್ಚು ತಡ ಮಾಡದೆ ಕಾರ್ಯಕ್ರಮವನ್ನು, ತರಗತಿಯನ್ನು ಪ್ರಾರಂಭ ಮಾಡೋಣ. ಕ್ರಿಸ್ತಪೂರ್ವ ಆರನೇ ಶತಮಾನದ ಕಾಲವನ್ನು ನಾವು ಇತಿಹಾಸದಲ್ಲಿ ಒಂದು ಪ್ರಮುಖವಾದ ಯುಗ ಅಥವಾ ಕಾಲ ಅಥವಾ ಒಂದು ಪ್ರಮುಖವಾದ ಧಾರ್ಮಿಕ ವಿಷಯಗಳ ಉದಯದ ಒಂದು ಕಾಲ ಅಂತ ಹೇಳಿ ನಾವು ಹೇಳ್ಬೋದು. ಇಲ್ಲಿ ಹಲವಾರು ಧರ್ಮಗಳ ಉದಯವಾಯಿತು. ಹಾಗೆ ಧಾರ್ಮಿಕವಾಗಿ ಒಂದಿಷ್ಟು ಬದಲಾವಣೆಗಳು ಬಂದದ್ದನ್ನು ನಾವು ಗಮನಿಸುತ್ತೇವೆ. ಈಗಾಗಲೇ ಸಿಂಧೂ ನಾಗರಿಕತೆ ಮತ್ತು ವೇದಗಳ ಕಾಲ ಇವುಗಳನ್ನೆಲ್ಲ ಅಧ್ಯಯನ ಮಾಡಾಗಿದೆ. ಈಗ ವೇದಗಳನ್ನು ತಿಳಿದುಕೊಂಡ ಮೇಲೆ ನಾವು ಧಾರ್ಮಿಕವಾಗಿ ಒಂದಿಷ್ಟು ಅಂಶಗಳನ್ನು ತಿಳ್ಕೊಳ್ಳೋದು ಬಹಳ ಅವಶ್ಯಕವಾಗತ್ತೆ. ಆ ನಿಟ್ಟಿನಲ್ಲಿ ಹೊಸ ಧರ್ಮಗಳ ಉದಯ ಅಂತಕ್ಕಂತಹ ಈ ವಿಷಯವನ್ನು ಇವತ್ತು ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಬೇರೆ ಬೇರೆ ದೇಶಗಳಲ್ಲಿ ಹಲವಾರು ಧರ್ಮಗಳ ಉದಯವಾಯಿತು. ಪರ್ಷಿಯನ್ ಅಂತಕ್ಕಂಥದ್ದು, ಹಾಗೆ ಏಸಯ್ಯ ಅಂತಕ್ಕಂಥದ್ದು ಜಪಾನ್ನಲ್ಲಿ, ಚೀನಾದಲ್ಲಿ, ಹಾಗೆ ಇವೆಲ್ಲದರ ಮಧ್ಯೆ ಭಾರತದಲ್ಲಿ ಹೊಸ ಧರ್ಮಗಳ ಉದಯವಾಯಿತು. ಅದೇ ಜೈನ ಧರ್ಮ. ಜೈನ ಧರ್ಮದ ಜೊತೆಯಲ್ಲಿಯೇ ಬೌದ್ಧ ಧರ್ಮದ ಸ್ಥಾಪನೆ ಕೂಡ ಆಯಿತು. ಜೈನ ಹಾಗೂ ಬೌದ್ಧ ಧರ್ಮದ ಸ್ಥಾಪನೆ ಆಯಿತು. ಈ ಕಾರಣದಿಂದಾಗಿ ಹೊಸ ಧರ್ಮಗಳ ಉದಯ ಅಂತಕ್ಕಂತಹ ಈ ವಿಷಯ ಮನ್ನಣೆಯನ್ನು ಪಡ್ಕೊಂಡಿದೆ. ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಧರ್ಮಗಳ ಉದಯ ಸಂಭವಿಸುವುದನ್ನು ನಾವು ಗಮನಿಸುತ್ತೇವೆ. ಇಲ್ಲಿ ಬಿಹಾರ ರಾಜ್ಯವನ್ನು ಹೊಸ ಧರ್ಮಗಳ ಉದಯದ ತವರು ಮನೆ ಅಂತ ಹೇಳ್ತಾರೆ. ಈ ಪ್ರಶ್ನೆ ಕೂಡ ಬರುವಂತಹ ಸಾಧ್ಯತೆ ಇದೆ. ಭಾರತದಲ್ಲಿ ಹೊಸ ಧರ್ಮಗಳ ಉದಯದ ತವರು ಮನೆ ಯಾವುದು ಅಂದಾಗ ನೀವು ಬಿಹಾರ ರಾಜ್ಯವನ್ನು ಬರಿಬೇಕಾಗುತ್ತೆ ಸ್ನೇಹಿತರೆ. ಇಂತಹ ಅಚ್ಚರಿಯ ವಿಷಯ ತಿಳ್ಕೊಂಡಿರ್ಬೇಕಾಗುತ್ತೆ. ಮುಂದೆ ಎಂದಾದರೂ ಒಂದಿನ ಇದು ಬಳಕೆಗೆ ಆಗ್ಬೋದು ನಿಮಗೆ. ಹಾಗಾಗಿ ಇನ್ನು ಇದು ಯಾಕೆ ಸ್ಥಾಪನೆ ಆಯಿತು ಅಂತ ನೋಡೋದಾದರೆ, ವೈದಿಕ ಕ್ಷೇತ್ರದಲ್ಲಿ ಸಾಕಷ್ಟು ಕಠಿಣತೆ ಬಂತು, ಪುರೋಹಿತತೆ ಇವೆಲ್ಲ ಕಠಿಣ ಆಗ್ತಾ ಹೋಯಿತು. ಅದರಿಂದಾಗಿ ಈ ಹೊಸ ಧರ್ಮಗಳ ಉದಯ ಆಯಿತು ಅಂತಕ್ಕಂಥದ್ದು. ಇದು ಹೆಚ್ಚಾಗಿ ಏನು ತಿಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಪರೀಕ್ಷಾ ದೃಷ್ಟಿಯಿಂದ ಹೆಚ್ಚಾಗಿ ಇಲ್ಲೇನು ಕೇಳೋದಕ್ಕೆ ಹೋಗೋದಿಲ್ಲ ಕಾರಣಗಳನ್ನೆಲ್ಲ. ಆದರೆ ಅದು ಬೇಸಿಕ್ಕಾಗಿ ಹೇಳೋದಾದರೆ ಈ ಒಂದು ಹೊಸ ಧರ್ಮಗಳ ಉದಯಕ್ಕೆ ಹಲವಾರು ಒಂದು ಧಾರ್ಮಿಕ ಒಕ್ಕೂಟಗಳು ತಮ್ಮದೇ ಆದಂತಹ ಪ್ರಾಬಲ್ಯವನ್ನು ಸಾಧಿಸಿದ್ರಿಂದ ಈ ಒಂದು ಹೊಸ ಧರ್ಮಗಳ ಉದಯ ಅಂತಕ್ಕಂಥದ್ದು ಧಾರ್ಮಿಕ ಚೌಕಟ್ಟಿನಲ್ಲಿ ಸೃಷ್ಟಿಯಾಗಿದ್ದನ್ನು ನಾವು ಗಮನಿಸ್ತೇವೆ. ಈಗ ಮೊದಲನೇದಾಗಿ ಜೈನ ಧರ್ಮದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದು ಹಿಂದೂ ಧರ್ಮದ ಸುಧಾರಣಾ ಧರ್ಮ. ಅಂದರೆ ಅವಾಗಿನ ಕಾಲದಲ್ಲಿ ಏನಿತ್ತು ಒಂದು ಅನಿಷ್ಟ ಪದ್ಧತಿಗಳನ್ನೆಲ್ಲ ತೊಡೆದು ಹಾಕೋದಕ್ಕೆ ಸೃಷ್ಟಿಯಾದಂತಹ ಮೊದಲ ಧರ್ಮವೇ ಜೈನ ಧರ್ಮ. ಜೈನ ಧರ್ಮದಲ್ಲಿ ಆದಂತಹ ಕೆಲವೊಂದು ಪರಿಸ್ಥಿತಿಗಳು, ಬದಲಾವಣೆಗಳು ಇವೆಲ್ಲವೂ ಕೂಡ ಹಿಂದೂ ಧರ್ಮದಲ್ಲಿ ಒಂದಿಷ್ಟು ಬದಲಾವಣೆಯನ್ನು ತರೋದಕ್ಕೆ ನಾಂದಿಯಾಯಿತು. ಪ್ರಿಯ ಸ್ನೇಹಿತರೆ, ಇವುಗಳನ್ನು ಪರೀಕ್ಷಾ ಉದ್ದೇಶದಿಂದ ಮಾತ್ರ ಹೇಳ್ತಾ ಇದ್ದೀನಿ. ಯಾವುದೇ ಯಾರೇ ಮನಸ್ಸಿಗೆ ನೋವು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ನಾನು ಹೇಳ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಕ್ಲಾರಿಫಿಕೇಷನ್ನ ಇಲ್ಲಿ ನಾನು ಕೊಡ್ತಾ ಇದ್ದೀನಿ. ಯಾಕಂದರೆ ನಾಳೆ ದಿನ ನಿಮಗೆ ಬೇಸರ ಆಗಬಾರ್ದಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಕೇವಲ ಪರೀಕ್ಷೆಗೋಸ್ಕರ ಅಷ್ಟೇ. ಇಲ್ಲಿ ಒಟ್ಟು ಇಪ್ಪತ್ನಾಲ್ಕು ದನ ಜನ ತೀರ್ಥಂಕರರಿದ್ದಾರೆ. ಇಪ್ಪತ್ನಾಲ್ಕು ಜನ ಇದ್ದಾರೆ ತೀರ್ಥಂಕರರು. ಅದರಲ್ಲಿ ಒಟ್ಟು ಇಪ್ಪತ್ತೆರಡು ಜನ ಪೌರಾಣಿಕ ವ್ಯಕ್ತಿಗಳು ಆಗಿರ್ತಾರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇಪ್ಪತ್ನಾಲ್ಕು ಜನ ತೀರ್ಥಂಕರರಿದ್ದಾರೆ ಜೈನ ಧರ್ಮದಲ್ಲಿ. ಅದರಲ್ಲಿ ಇಪ್ಪತ್ತೆರಡು ಜನ ಪೌರಾಣಿಕ ತೀರ್ಥಂಕರರಾಗಿರ್ತಾರೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಇಲ್ಲಿ ಮತ್ತೊಂದು ಅಂಶ, ತೀರ್ಥಂಕರರು ಎಂದರೆ ಪವಿತ್ರ ವ್ಯಕ್ತಿಗಳು ಅಥವಾ ಜೈನರ ಪ್ರವಾದಿಗಳು ಅಥವಾ ಜೈನ ಉಪದೇಶಗಳನ್ನು ನೀಡುವವರು ಎಂಬ ಅರ್ಥವನ್ನು ಕೊಡುತ್ತೆ. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ತೀರ್ಥಂಕರರು ಎಂದರೇನು ಅಂದಾಗ ಈ ಉತ್ತರವನ್ನು ನೀವು ಬರಿಬೇಕಾಗುತ್ತೆ. ಜೈನ ಪ್ರವಾದಿಗಳು ಅಥವಾ ಪವಿತ್ರ ವ್ಯಕ್ತಿಗಳು ಅಥವಾ ಜೈನರ ಉಪದೇಶಗಳನ್ನು ನೀಡುವವರು ಎಂಬ ಉತ್ತರವನ್ನು ನೀವು ಬರಿಬೇಕಾಗತ್ತೆ. ಜೈನ ಧರ್ಮದ ಚಿಹ್ನೆ ಸ್ವಸ್ತಿಕ್, ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಹಾಗೆ ಜೈನ ಧರ್ಮದ ಪೂಜಾ ಸ್ಥಳ ಬಸದಿ ಅಂತಕ್ಕಂಥದ್ದು ಗಮನದಲ್ಲಿರಲಿ.
ನೀವು ಜೈನ ಧರ್ಮದ ಪೂಜಾ ಸ್ಥಳ ಯಾವುದು ಅಂತ ಕೇಳಿದಾಗ ಬಸದಿ ಅಂತ ಬರೀಬೇಕಾಗುತ್ತೆ. ಹಾಗೆ ಜೈನ ಧರ್ಮದ ಚಿಹ್ನೆ ಯಾವುದು ಅಂದಾಗ ಸ್ವಸ್ತಿಕ್ ಅಂತಕ್ಕಂಥ ಉತ್ತರವನ್ನು ನೀವು ಬರಿಬೇಕಾಗುತ್ತೆ. ಇನ್ನು ಋಷಭನಾಥ ಇವರು ಮೊದಲ ಗುರು, ಆದಿಗುರು, ಮೊದಲ ತೀರ್ಥಂಕರರು ಎಂಬೆಲ್ಲ ಹೆಸರಿನಿಂದ ಇವ್ರನ್ನ ಕರೀತಾರೆ. ಅಂದರೆ ಇವರೇ ಈ ಧರ್ಮದ ಸ್ಥಾಪಕರು ಅಂತ ಒಂದು ಕಡೆ ಹೇಳ್ತಾರೆ. ಆದರೆ ನಿಜವಾದಂತಹ ಇದರ ಸ್ಥಾಪಕರು ಮಹಾವೀರ ಅಂತಕ್ಕಂಥದ್ದು ಕೆಲವರ ಒಂದು ಅಭಿಪ್ರಾಯ. ಆದರೆ ಇನ್ನೂ ಕೆಲವರು ಮೊದಲ ತೀರ್ಥಂಕರನಾದಂತಹ ಋಷಭನಾಥನೇ ಈ ಜೈನ ಧರ್ಮದ ಸ್ಥಾಪಕ ಅಂತ ಹೇಳಿ ಹೇಳ್ತಾರೆ. ಇವರ ತಂದೆ ನಬಿರಾಯ, ತಾಯಿ ರಸಮೆ ಸರಿಮೆಸ್ತಾ ಸರಿಮೆಸ್ತಾ ಅಂತಕ್ಕಂಥದ್ದು. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇವರ ಮಕ್ಕಳು ಭರತ ಮತ್ತು ಬಾಹುಬಲಿ. ಇನ್ನು ಇವರ ಪ್ರಮುಖ ಕೊಡುಗೆಗಳನ್ನು ನೋಡೋದಾದರೆ ಜಾತಿ ಪದ್ಧತಿಯನ್ನು ವಿರೋಧಿಸ್ತಾ ಇದ್ದರು. ಅಷ್ಟೇ ಅಲ್ಲದೆ ಪ್ರಾಣಿ ಬಲಿಯನ್ನು ಕೂಡ ಇವರು ವಿರೋಧಿಸ್ತಾ ಇದ್ದರು. ಪ್ರಾಣಿ ಬಲಿಯನ್ನು ಮಾಡಬಾರ್ದು, ಹಾಗೆ ಜಾತಿ ಪದ್ಧತಿಯನ್ನು ಅಳವಡಿಸ್ಕೋಬಾರ್ದು ಅಂತಕ್ಕಂತಹ ಒಂದು ನಿಯಮವನ್ನು ಇವರು ಮೊಟ್ಟ ಮೊದಲ ಬಾರಿಗೆ ಹೇಳಿದ್ದನ್ನು ನಾವು ಗಮನಿಸ್ತೇವೆ. ಅಷ್ಟೇ ಅಲ್ಲದೆ ಅಹಿಂಸಾ ತತ್ವವನ್ನು ಅಳವಡಿಸ್ಕೋಬೇಕು, ಹಾಗೆ ಅಹಿಂಸೆ ಅನ್ನೋದು ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಗಿಡ ಮರಗಳಿಗೂ ಎಲ್ಲದಕ್ಕೂ ಕೂಡ ಅನ್ವಯ ಅಂತಕ್ಕಂತಹ ಅಭಿಪ್ರಾಯವನ್ನು ಕೂಡ ಇವರು ವ್ಯಕ್ತಪಡಿಸ್ತಾರೆ. ಇನ್ನು ಇಪ್ಪತ್ತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ, ಜನನ ಸಾವಿರದ ಎಂಟುನೂರ ಐವತ್ತು. ಸ್ನೇಹಿತರ, ಅಲ್ಲೊಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಕ್ರಿಸ್ತಪೂರ್ವ ಎಂಟುನೂರ ಐವತ್ತರಲ್ಲಿ ಇವರ ಪಾರ್ಶ್ವನಾಥ ಇವರ ಜನನ ಆಗುತ್ತೆ. ಅಶ್ವಸೇನ ಹಾಗೂ ಪ್ರಭಾವತಿಯವರ ಮಗನಾಗಿ ಇವರು ಜನ್ಮ ತಾಳ್ತಾರೆ. ಇವರು ಪ್ರಮುಖವಾಗಿ ಮೂವತ್ತನೇ ವಯಸ್ಸಿನಲ್ಲಿ ತಮ್ಮ ಸಂಸಾರವನ್ನು ತ್ಯಜಿಸಿ ತಪಸ್ಸಾಚರಿಸಿ ಕೆವೆಲಿನ್ ಜ್ಞಾನವನ್ನು ಪಡೆದುಕೊಳ್ತಾರೆ. ಇದರಿಂದ ಅವರು ಮತ್ತೊಬ್ಬ ಜೈನ ಧರ್ಮದ ಸ್ಥಾಪಕರು ಎಂಬುದಾಗಿ ಹಲವು ಉಲ್ಲೇಖಗಳಿಂದ ತಿಳಿದು ಬರ್ತದೆ. ಇಲ್ಲಿ ಮೂರು ಜನರಿಗೂ ಕೂಡ ಪ್ರಧಾನವಾದಂತಹ ಅಂಶವನ್ನು ಇಲ್ಲಿ ನೀಡ್ತಾರೆ. ಅದು ವೃಷಭನಾಥ ಇರ್ಬೋದು, ಪಾರ್ಶ್ವನಾಥ ಇರ್ಬೋದು, ಮಹಾವೀರ. ಈ ಮೂರು ಜನರಿಗೂ ಕೂಡ ಒಂದು ರೀತಿಯ ಮನ್ನಣೆಯನ್ನು ಕೊಡ್ತಾರೆ. ಇವರೇ ಸ್ಥಾಪಕರು ಎಂಬುದಾಗಿ ಬಿಂಬಿಸ್ತಕ್ಕಂಥದ್ದು ಕೆಲವೊಂದು ಇತಿಹಾಸ ತಜ್ಞರು ಹೇಳ್ತಕ್ಕಂತಹ ಅಭಿಪ್ರಾಯಗಳನ್ನು ನಾವಿಲ್ಲಿ ಗಮನಿಸ್ತೇವೆ. ಐತಿಹಾಸಿಕವಾಗಿ ಐತಿಹಾಸಿಕವಾಗಿ ಈ ರೀತಿಯ ಅಭಿಪ್ರಾಯಗಳು ಬಹಳಷ್ಟು ಕಡೆ ವ್ಯಕ್ತವಾಗ್ತಾ ಇರ್ತವೆ. ಅದರಲ್ಲಿ ಈ ಧರ್ಮವು ಕೂಡ ಒಂದು. ಇವರ ಚಿಹ್ನೆ ಸರ್ಪ. ನೋಡಿ, ಅವಾಗಲೇ ನಾನು ಸ್ವಸ್ತಿಕ್ ಅಂತ ಹೇಳಿದೆ. ಒಂದೊಂದು ಚಿಂತಕರ ಆಳ್ವಿಕೆಯಲ್ಲಿ ಒಂದೊಂದು ರೀತಿಯ ಚಿಹ್ನೆಯನ್ನು ಇಲ್ಲಿ ಬಳಸಿದ್ದನ್ನು ನಾವು ಗಮನಿಸ್ತೇವೆ. ಋಷಭನಾಥ ಇದ್ದಾಗ ಸ್ವಸ್ತಿಕನ್ನು ಬಳಸ್ತಾರೆ. ಹಾಗೆ ಪಾರ್ಶ್ವನಾಥ ಬಿದ್ದ ಬಂದಾಗ ಸರ್ಪವನ್ನು ಧಾರ್ಮಿಕ ಚಿಹ್ನೆಯಾಗಿ ಬಳಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಕೂಡ ಪರೀಕ್ಷೆಯಲ್ಲಿ ಬರ್ತಕ್ಕಂತಹ ಸಾಧ್ಯತೆ ಇರ್ತವೆ. ನಿಮಗೆ ಕನ್ಫ್ಯೂಸ್ ಮಾಡಬೇಕು ಅಂತ ಹೇಳಿ ಆ ಕಡೆಯಿಂದ ಈ ಕಡೆ ಕೊಟ್ಟು ಈ ಕಡೆಯಿಂದ ಆ ಕಡೆ ಕೊಡುವಂತಹ ಸಾಧ್ಯತೆ ಇರುತ್ತೆ. ಸ್ವಸ್ತಿಕ್ ಅಂತಕ್ಕಂಥದ್ದು ವೃಷಭನಾಥನ ಒಂದು ಚಿಹ್ನೆಯಾಗಿರುತ್ತೆ. ಪಾರ್ಶ್ವನಾಥನ ಚಿಹ್ನೆ ಸರ್ಪ ಆಗಿರುತ್ತೆ. ಈ ಅಂಶವನ್ನು ಗಮನದಲ್ಲಿಟ್ಕೊಳ್ಳಿ. ಇವರು ಹಲವಾರು ಬೋಧನೆಗಳನ್ನು ಕೂಡ ನೀಡ್ತಾರೆ. ಆ ಬೋಧನೆಗಳನ್ನು ನೀವೇ ನೋಡ್ಕೊಳ್ಳಿ, ಅದರೇನು ಅವಶ್ಯಕತೆ ಇಲ್ಲಿ ಬರೋದಿಲ್ಲ ಅನಿಸುತ್ತೆ. ಪ್ರಮುಖ ಅಂಶಗಳ ಬಗ್ಗೆ ಮಾತ್ರ ನಾನಿಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾಕಂದರೆ ಸಂಚಿಕೆ ತುಂಬ ದೊಡ್ಡದಾಗ್ಬಿಟ್ರೆ ಹಾಗೆ ತುಂಬ ವಿಷಯಗಳಿರ್ತವೆ. ಪ್ರಮುಖವಾದಂತಹ ವಿಷಯಗಳನ್ನು ಮಾತ್ರ ಹೇಳಿ ಈ ಪರೀಕ್ಷೆಗೆ ಏನು ಅನುಕೂಲ ಇರುತ್ತೆ, ಅವಶ್ಯಕತೆ ಇರುತ್ತೆ ಅಷ್ಟನ್ನು ಮಾತ್ರ ಹೇಳ್ತೀನಿ. ಇನ್ನು ನೀವು ಈಗಾಗಲೇ ಒಂದನೇ ಕ್ಲಾಸಲ್ಲಿ, ಮೂರನೇ ಕ್ಲಾಸಲ್ಲಿ, ನಾಲ್ಕನೇ ಕ್ಲಾಸಲ್ಲೆಲ್ಲ ಓದಿರ್ತೀರಿ ಈ ಜೈನ ಧರ್ಮದ ಬಗ್ಗೆ, ಬೌದ್ಧ ಧರ್ಮದ ಬಗ್ಗೆ. ಹಾಗಾಗಿ ಸಾಕಷ್ಟು ವಿಷಯ ನಿಮಗೆಲ್ಲ ತಿಳಿದಿರುತ್ತೆ. ಹಾಗಾಗಿ ಅಷ್ಟೇ ಇಲ್ಲಿ ಅಚ್ಚರಿ ಏನು ಪ್ರಮುಖ ಅಂಶ ಇರುತ್ತೆ ಅದನ್ನು ಮಾತ್ರ ನಾನು ಹೇಳ್ತಾ ಹೋಗ್ತೀನಿ.
ಇನ್ನು ವರ್ಧಮಾನ ಮಹಾವೀರ, ಇವರ ಪೂರ್ಣ ಹೆಸರು ವರ್ಧಮಾನ ಮಹಾವೀರ. ಇವರು ಇಪ್ಪತ್ನಾಲ್ಕನೆಯ ತೀರ್ಥಂಕರರು ಹಾಗೂ ಕೊನೆಯ ತೀರ್ಥಂಕರರು. ಇದು ಕೂಡ ನಿಮಗೆ ನೆನಪಿರಲಿ. ಕೊನೆಯ ತೀರ್ಥಂಕರರು ಯಾರು ಯಾರು ಅಂತಕ್ಕಂಥ ಪ್ರಶ್ನೆ ಬಂದಾಗ ಈ ಉತ್ತರವನ್ನು ನೀವು ಬರಿಬೇಕಾಗತ್ತೆ. ಇವರ ಜನನ ಐನೂರ ಕ್ರಿಸ್ತಪೂರ್ವ ಐನೂರ ತೊಂಬತ್ತೊಂಬತ್ತರಲ್ಲಿ ಜನ್ಮ ತಾಳ್ತಾರೆ. ವೈಶಾಲಿ ಸಮೀಪದ ಕುಂಡಲಿ ಅಥವಾ ಕುಂದಗ್ರಾಮ ಅಂತಕ್ಕಂತಹ ಸ್ಥಳದಲ್ಲಿ. ಇವರ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಇದು ಕೂಡ ನಿಮ್ಮ ಗಮನದಲ್ಲಿರಲಿ. ಹೆಂಡತಿ ಯಶೋಧ, ಮಗಳು ಪ್ರಿಯದರ್ಶಿನಿ. ನೋಡಿ ಸ್ನೇಹಿತರೆ, ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥದ್ದು, ಇಲ್ಲಿ ತಂದೆ ತಾಯಿಗಳ ಹೆಸರು ಬರ್ಬೋದು ಅಥವಾ ಹೆಂಡತಿ ಹೆಸರೇನು ಅಂತ ಕೇಳ್ಬೋದು, ಹಾಗೆ ಮಗಳ ಹೆಸರೇನು ಅಂತನೂ ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಇದರ ಬಗ್ಗೆ ಗಮನದಲ್ಲಿಟ್ಕೊಳ್ಳಿ. ಇಲ್ಲಿ ಜಮಾಲಿ ಅಂತಕ್ಕಂಥವನು ಮಹಾವೀರನ ಮೊದಲ ಶಿಷ್ಯನಾಗಿ ಕಂಡುಬರ್ತಾನೆ. ನೀವು ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ಜಮಾಲಿ ಅಂತಕ್ಕಂಥ ಹೆಸರು. ಇವರು ಮಹಾವೀರರ ಮೊದಲ ಶಿಷ್ಯರಾಗಿ ಕಂಡುಬರ್ತಾರೆ. ಇವರು ಕೂಡ ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ಸಂಸಾರವನ್ನು ತ್ಯಜಿಸ್ತಾರೆ. ನಂತರದಲ್ಲಿ ಹದಿಮೂರು ವರ್ಷಗಳ ಕಾಲ ಸ್ವದೇಹ ದಂಡನೆಯನ್ನು ಮಾಡ್ತಾರೆ. ಆಳವಾದ ಧ್ಯಾನವನ್ನು ಕೂಡ ಇವರು ಮಾಡ್ತಾರೆ. ಇವರ ಚಿಹ್ನೆ, ಧಾರ್ಮಿಕ ಚಿಹ್ನೆ ಸಿಂಹ. ನೋಡಿ, ಇಲ್ಲಿ ಮೂರು ಜನಕ್ಕೂ ಕೂಡ ವ್ಯತ್ಯಾಸ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ನಾನು ಪ್ರಾರಂಭದಲ್ಲೇ ನಿಮಗೆ ಹೇಳಿದ್ದೀನಿ. ಹಾಗಾಗಿ ನೀವು ಈ ಮೂರೂ ಅಂಶಗಳನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಜೈನ ಧರ್ಮದ ಚಿಹ್ನೆ ಯಾವುದು ಅಂದಾಗ ನೀವು ಈ ಮೂರು ಅಂಶವನ್ನು ಗಮನದಲ್ಲಿಟ್ಕೊಂಡು ಬರೆದ್ರೆ ಒಳ್ಳೆಯ ಅಂಕ ನಿಮಗೆ ಸಿಗುತ್ತೆ. ಇದು ಸೀಕ್ರೆಟ್ ಆದಂತಹ ವಿಷಯ ಒಂದು. ನೀವು ಕೇವಲ ಒಂದನ್ನು ಮಾತ್ರ ಬರೆದ್ರೆ ನಿಮಗೆ ಅಂಕಗಳು ಸಿಗೋದು ಕಡಿಮೆ ಆಗುತ್ತೆ. ಹಾಗಾಗಿ ಈ ಮೂರು ಅಂಶವನ್ನು ಕೂಡ ನೀವು ಗಮನದಲ್ಲಿಟ್ಕೊಂಡು ಬರೆದ್ರೆ ನಿಮಗೆ ಒಳ್ಳೆಯದಾಗುತ್ತೆ.
ಇವರಿಗೆ ತಮ್ಮ ನಲವತ್ತ್ಮೂರನೇ ವಯಸ್ಸಿನಲ್ಲಿ ಜ್ಞಾನೋದಯ ಆಗುತ್ತೆ. ಬಿಹಾರದ ಲುಂಬಿನಿ ಜುಂಬಿಕಾ ಅಂತಕ್ಕಂತಹ ಒಂದು ಗ್ರಾಮದಲ್ಲಿ ಸಾಲಿ ಮರದ ಕೆಳಗೆ ಇವರಿಗೆ ಜ್ಞಾನೋದಯ ಆಗಿದ್ದನ್ನು ನಾವು ಗಮನಿಸ್ತೇವೆ. ಇವರು ಕೈವಲ್ಯ ಅಂತಕ್ಕಂತಹ ಜ್ಞಾನವನ್ನು ಪಡೆದುಕೊಳ್ತಾರೆ. ಇದರಿಂದ ಪ್ರಸಿದ್ಧಿಯನ್ನು ಪಡ್ಕೊಳ್ಳೋದನ್ನು ನಾವು ಗಮನಿಸ್ತೇವೆ. ಇಲ್ಲಿ ಮತ್ತೊಂದು ಅಂಶ ಜಿನನಾದನು ಅಂತ ಕೇಳ್ತಾ ಹೇಳ್ತಾರೆ ಕೆಲವು ಸರಿ. ಜಿನ ಅಂದರೆ ರಾಗದ್ವೇಷವನ್ನು ಅಷ್ಟೇ ಅಲ್ಲದೆ ಲೌಕಿಕ ಬದುಕನ್ನು ತ್ಯಜಿಸಿ ದೇಹದಂಡನೆ ಮಾಡಿ ತಮ್ಮದೇ ಆದಂತಹ ಒಂದು ಜ್ಞಾನವನ್ನು ಪಡ್ಕೊಳ್ಳುವಂತಹ ಒಂದು ಶಕ್ತಿಯನ್ನು ನಾವು ಜಿನ ಅಂತಕ್ಕಂತಹ ಹೆಸರಿನಿಂದ ಕರಿತೇವೆ. ಮಹಾವೀರರು ಪ್ರಮುಖವಾಗಿ ಮೂವತ್ತು ವರ್ಷಗಳ ಕಾಲ ಮಗಧ, ಚಂಪಾ, ಅಂಗ, ಕೋಸಲ ಇಲ್ಲೆಲ್ಲ ಸುತ್ತಾಡಿ ಧರ್ಮ ಪ್ರಚಾರ ಮಾಡಿದ್ದನ್ನು ನಾವಿಲ್ಲಿ ಗಮನಿಸ್ತೇವೆ. ನಿರ್ವಾಹಣ ಬಿ ಸಿ ಐನೂರ ಇಪ್ಪತ್ತೇಳರಲ್ಲಿ ರಾಜಗೃಹ ಸಮೀಪದ ಪಾವ ಎಂಬಲ್ಲಿ ನಿರ್ವಾಹಣ ಹೊಂದಿದ್ದರು. ಇವರು ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ನಿರ್ವಾಹಣ ಹೊಂದುತ್ತಾರೆ. ಆ ಸಂದರ್ಭದಲ್ಲಿ ಸಾವಿರದ ನಾನೂರು ಶಿಷ್ಯರು ಇದ್ದಿದ್ದನ್ನು ನಾವು ಗಮನಿಸ್ತೇವೆ ನಿರ್ವಾಹಣ ಹೊಂದಿದಂತಹ ಸಂದರ್ಭದಲ್ಲಿ. ಇವತ್ತು ಜೈನ ಧರ್ಮ ಸಾಕಷ್ಟು ಬೆಳವಣಿಗೆ ಹೊಂದಿದೆ. ಹಲವಾರು ಜನರು ಜೈನ ಧರ್ಮವನ್ನು ತಾವಾಗಿಯೇ ಸ್ವೀಕರಿಸಿಕೊಂಡು ಉನ್ನತವಾದಂತಹ ಮಟ್ಟದಲ್ಲಿ ಇದ್ದಾರೆ. ಅವರಲ್ಲಿ ಹನ್ನೊಂದು ಜನ ಪ್ರೀತಿಯ ಶಿಷ್ಯರಿದ್ದರು. ಅವರನ್ನು ಗಣಾಧರರು ಅಂತ ಹೇಳ್ತಾರೆ. ಅಲ್ಲಿ ಹನ್ನೊಂದು ಜನ ಇರ್ತಾರೆ. ಹನ್ನೊಂದು ಜನ ಪ್ರೀತಿಯ ಶಿಷ್ಯರಾಗಿರ್ತಾರೆ. ಅವರನ್ನು ಗಣಾಧರರು ಅಂತ ಹೇಳ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇವರು ಧರ್ಮ ಪ್ರಸಾರವನ್ನು ಮಾಡಿದ್ದನ್ನು ಗಮನಿಸ್ತೇವೆ. ಪ್ರಮುಖವಾಗಿ ಇಲ್ಲಿ ಹಲವಾರು ಬೋಧನೆಗಳಿವೆ. ಆ ಬೋಧನೆಗಳು ಬೇಡ ಅನಿಸುತ್ತೆ, ನೀವು ಅದನ್ನು ಓದ್ಕೊಳ್ಬೋದು. ಆ ಬೋಧನೆಗಳು ಏನೇನು ಅಂತ ಹೇಳಿ ನಿಮಗೆ ಸಿಗ್ಬಿಡುತ್ತೆ. ಈಗಾಗಲೇ ಓದಿರ್ತೀನಿ, ಹಾಗಾಗಿ ಇಲ್ಲಿ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತ ನಾನು ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ.
ಇಲ್ಲಿ ಮಹಾವೀರರು ಪ್ರಮುಖವಾಗಿ ಸಂಸ್ಕೃತ ಭಾಷೆಯನ್ನು ಬಿಟ್ಟು ಪ್ರಾಕೃತ ಭಾಷೆಯಲ್ಲಿ ಬೋಧನೆಯನ್ನು ಮಾಡಿದ್ದನ್ನು ನಾವು ಗಮನಿಸ್ತೇವೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಅವರು ಸಂಸ್ಕೃತ ಭಾಷೆಯಲ್ಲಿ ಬೋಧನೆಯನ್ನು ಮಾಡೋದಿಲ್ಲ, ಬದಲಾಗಿ ಪ್ರಾಕೃತ ಭಾಷೆಯಲ್ಲಿ ಬೋಧನೆಯನ್ನು ಮಾಡ್ತಾರೆ. ಇನ್ನು ದಕ್ಷಿಣ ಭಾರತಕ್ಕೆ ಜೈನ ಧರ್ಮವನ್ನು ಪರಿಚಯಿಸಿದವರು ಚಂದ್ರಗುಪ್ತ ಮೌರ್ಯ. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ, ಮುಂದೆ ಪರೀಕ್ಷೆಗಳಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಜೈನ ಧರ್ಮವನ್ನು ದಕ್ಷಿಣ ಭಾರತಕ್ಕೆ ಪರಿಚಯಿಸಿದವರು ಯಾರು ಅಂದಾಗ ನೀವು ಚಂದ್ರಗುಪ್ತ ಮೌರ್ಯ ಅಂತಕ್ಕಂತಹ ಉತ್ತರವನ್ನು ಬರಿಬೇಕಾಗತ್ತೆ. ಈ ಜೈನ ಧರ್ಮದಲ್ಲಿ ಎರಡು ಪಂಗಡಗಳನ್ನು ಗಮನಿಸ್ತೇವೆ. ಮೊದಲನೇದು ಶ್ವೇತಂಬರರು. ಆರನೇ ಶತಮಾನದಲ್ಲಿ, ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಹುಟ್ಟಿಕೊಂಡದ್ದು ಎರಡು. ಮೊದಲನೇದು ಶ್ವೇತಂಬರರು, ಅಂದರೆ ಪಾರ್ಶ್ವನಾಥನ ಅನುಯಾಯಿಗಳು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಪಾರ್ಶ್ವನಾಥನ ಅನುಯಾಯಿಗಳು ಯಾರಿರ್ತಾರೆ ಅವರು ಶ್ವೇತಂಬರರಾಗಿರ್ತಾರೆ. ಇದು ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ. ಈ ಶ್ವೇತಂಬರರು ಏನಿದ್ದಾರೆ, ಇವರ ಆಚರಣೆಗಳು ಸರಳವಾಗಿರ್ತವೆ. ಹಾಗೆ ಇವರು ಭಾರತದಲ್ಲಿ ಹೆಚ್ಚಾಗಿ ನೆಲೆಸಿದ್ದಾರೆ. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ಶ್ವೇತಂಬರರು ಹೆಚ್ಚಾಗಿ ಭಾರತದಲ್ಲಿ ಇದ್ದಾರೆ. ಇನ್ನು ದಿಗಂಬರರು, ಇವರು ನಿರ್ವಸ್ತ್ರಧಾರಿಗಳಾಗಿರ್ತಾರೆ. ಇವರು ವಿಶೇಷವಾಗಿ ಮಹಾವೀರನ ಅನುಯಾಯಿಗಳಾಗಿರ್ತಾರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾರ್ಯಾರು ಯಾರ್ಯಾರ ಅನುಯಾಯಿಗಳು ಅನ್ನೋದನ್ನು ನೀವು ತಿಳ್ಕೋಬೇಕಾಗುತ್ತೆ. ಇವರು ನಿರ್ವಸ್ತ್ರಧಾರಿಗಳಾಗಿರ್ತಾರೆ, ಅಂದರೆ ಬಟ್ಟೆಯನ್ನು ಧರಿಸೋದಿಲ್ಲ. ಇವರಲ್ಲಿ ಆಚರಣೆಗಳು ತುಂಬ ಜಟಿಲವಾಗಿರ್ತವೆ. ತುಂಬ ಒಂದು ಜಟಿಲವಾದ ಆಚರಣೆಯನ್ನು ಇವರು ಮಾಡ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅದಕ್ಕೊಂದು ಉದಾಹರಣೆಯನ್ನು ನೋಡೋದಾದರೆ ಸಲ್ಲೇಖನ ವ್ರತವನ್ನು ನಾವು ಗಮನಿಸ್ತೇವೆ. ಇಲ್ಲಿ ಒಂದೊಂದನ್ನೇ ಬಿಟ್ಟು ಉಪವಾಸ, ದೇಹವನ್ನು ಉಪವಾಸಕ್ಕೆ ಕೆಡವಿ ತಮ್ಮ ಪ್ರಾಣವನ್ನೇ ತಾವೇ ತೆಗೆದುಕೊಳ್ಳುವಂತಹ ಒಂದು ಸನ್ನಿವೇಶವನ್ನು ಗಮನಿಸ್ತೇವೆ. ಯಾರು ತುಂಬ ಬಳಲಿ ಹೋಗಿರ್ತಾರೆ, ಇನ್ನು ಏನು ಜೀವನದಲ್ಲಿ ಆಸೆ ಇಲ್ಲ ಅಂತಕ್ಕಂಥವರು ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಬಟ್ ಇವಾಗ ಮಾಡ್ತಾರೋ ಇಲ್ವಂತ ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದರೂ ಕೂಡ ಅವರವರ ಪದ್ಧತಿಗಳಿಗೆ ನಾವು ಗೌರವವನ್ನು ಕೊಡಬೇಕಾಗತ್ತೆ.
ಇವರ ಒಂದು ಪವಿತ್ರ ಗ್ರಂಥ ಆಗಮ ಸಿದ್ಧಾಂತ. ಇವರ ಜೈನ ಧರ್ಮದ ಭಾಷೆ ಪ್ರಾಕೃತ ಭಾಷೆ. ಇದು ತಮ್ಮೆಲ್ಲರ ಗಮನದಲ್ಲಿರಲಿ. ಆಗಮ ಸಿದ್ಧಾಂತ, ಪ್ರಾಕೃತ ಭಾಷೆ, ಇದು ಪ್ರಮುಖವಾಗಿ ನೀವು ನೆನಪಿಟ್ಕೊಳ್ಳೇಬೇಕಾದಂತಹ ಅಂಶ. ಇದರ ಮೇಲೂ ಕೂಡ ನಿಮಗೆ ಪ್ರಶ್ನೆ ಬಂದೇ ಬರುತ್ತೆ. ಇನ್ನು ಐಹೊಳೆ, ಅಜಂತ, ಎಲ್ಲೋರ ಈ ಎಲ್ಲ ಕಡೆ ಕೂಡ ಜೈನ ಸ್ಮಾರಕಗಳು ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಮೂಡಬಿದಿರೆಯಲ್ಲಿ ಜೈನರ ಬಸದಿ ಇರ್ತಕ್ಕಂಥದ್ದು. ಹಾಗೆ ಕರ್ನಾಟಕದಲ್ಲಿ ಶ್ರವಣಬೆಳಗೊಳ, ಇಲ್ಲಿ ಐವತ್ತೆಂಟು ಪಾಯಿಂಟ್ ಎಂಟು ಅಡಿ ಎತ್ತರದ ಗೊಮ್ಮಟೇಶ್ವರ ಮೂರ್ತಿ ಇರತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಎರಡನೇದಾಗಿ ಕಂಡು ಬರ್ತಕ್ಕಂಥದ್ದು ಕಾರ್ಕಳದಲ್ಲಿ, ಇದು ನಲವತ್ತೆರಡು ಅಡಿ ಎತ್ತರ ಇರತಕ್ಕಂತಹ ಗೊಮ್ಮಟೇಶ್ವರ ಮೂರ್ತಿ. ಧರ್ಮಸ್ಥಳ ಮೂರನೇದಾಗಿ ಮೂವತ್ತೊಂಬತ್ತು ಅಡಿ ಎತ್ತರ ಇರತಕ್ಕಂತಹ ಗೊಮ್ಮಟೇಶ್ವರ ಮೂರ್ತಿ. ಇವು ಮೂರು ಅಂಶವನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ಅದರ ಅಡಿಗಳನ್ನ ಕೇಳ್ತಾರೆ, ಆ ಅಡಿಗಳನ್ನ ಕರೆಕ್ಟಾಗಿ ನೀವು ನೆನ್ಪಿಟ್ಕೊಂಡ್ರೆ ಖಂಡಿತವಾಗ್ಲೂ ಯಶಸ್ವಿ ಆಗ್ಬೋದು. ಇನ್ನು ನಾಲ್ಕನೇದಾಗಿ ವೇಣೂರು, ಮೂವತ್ತೈದು ಅಡಿ ಎತ್ತರ ಇರ್ತಕ್ಕಂತಹ ಗೊಮ್ಮಟೇಶ್ವರ ಮೂರ್ತಿ ಇದೆ. ಪ್ರಸ್ತುತ ಜೈನ ಧರ್ಮೀಯರ ಸಂಖ್ಯೆ ಭಾರತದಲ್ಲಿ ನಲವತ್ತೈದು ಲಕ್ಷ ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ಅದು ಹೆಚ್ಚು ಆಗಿ ಆಗಿದ್ರೂ ಆಗಿರ್ಬೋದು, ಆದರೆ ನಮಗೆ ಬಂದಿರತಕ್ಕಂತಹ ಮಾಹಿತಿಯ ಪ್ರಕಾರ ನಲವತ್ತೈದು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಅದು ಕಡಿಮೆನೂ ಆಗಿರ್ಬೋದು, ಜಾಸ್ತಿನೂ ಆಗಿರ್ಬೋದು. ಇವಿಷ್ಟು ಜೈನ ಧರ್ಮದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು ಸ್ನೇಹಿತರೆ. ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಬೌದ್ಧ ಧರ್ಮದ ಬಗ್ಗೆ ತಿಳಿಯೋದಕ್ಕಿದೆ, ಅದನ್ನು ಕೂಡ ಶೀಘ್ರದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು, ಈ ತರಗತಿಯನ್ನು ಸಂಪೂರ್ಣವಾಗಿ ಕೇಳಿ ಪ್ರಯೋಜನ ಪಡ್ಕೊಳ್ಳಿ. ಒಂದು ವಿಷಯ ನೆನಪಿಟ್ಕೊಳ್ಳಿ, ನಾನು ಯಾವುದನ್ನು ಒತ್ತಿ ಒತ್ತಿ ಹೇಳಿರ್ತೀನಿ ಅದನ್ನು ನೀವು ನೆನಪಿನಲ್ಲಿಟ್ಕೊಳ್ಳಿ, ಯಾಕಂದರೆ ಅದು ಬಹಳ ಅವಶ್ಯಕವಾಗಿರುತ್ತೆ. ನಾನು ಎರಡೆರಡು ಬಾರಿ ಹೇಳಿರೋದನ್ನು ನೀವು ದಯವಿಟ್ಟು ಅದನ್ನು ಬರೆದಿಟ್ಕೊಳ್ಳಿ, ನೆನಪಲ್ಲಿ ಇಟ್ಕೊಳ್ಳಿ, ಅಥವಾ ಯೂಟ್ಯೂಬ್ನಲ್ಲಿ ಶಾಶ್ವತವಾಗಿರುತ್ತೆ, ನೀವು ಕೂಡ ಕೇಳಿ. ನಿಮ್ಮ ಪ್ರಶ್ನೆ ಏನಾದರೂ ಇದ್ದಲ್ಲಿ ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯಗಳು, ಪ್ರಶ್ನೆಗಳನ್ನ ನಮಗೆ ಕೇಳ್ಬೋದು. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಕಂಡುಕೊಂಡು ಮುಂದಿನ ಸಂಚಿಕೆಯಲ್ಲಿ ಅಳವಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾದರೆ ನಿಮ್ಮನ್ನೆಲ್ಲ ಮತ್ತೊಂದು ತರಗತಿಯಲ್ಲಿ ಬೌದ್ಧ ಧರ್ಮದ ಬಗ್ಗೆ ತಿಳಿಯುತ್ತಾ ಭೇಟಿಯಾಗ್ತೀನಿ, ತಿಳಿಸ್ಕೊಡ್ತಾ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ, ನನ್ನಿಂದ ಶುರುವಾಗಲಿ. ನಮಸ್ಕಾರ.